ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಚಾಮುಂಡೇಶ್ವರಿ ತಾಯಿಯ ಜನ್ಮದಿನ. ಹಾಗಾಗಿ ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಪೂಜೆ ಮಾಡಬೇಕು, ವಿಶೇಷವಾದ ದೀಪಾರಾಧನೆ ಇವತ್ತು ಮಾಡಲೇಬೇಕು. ಯಾವ ದೀಪಾರಾಧನೆ ಮತ್ತೆ ಒಂದು ಸ್ತೋತ್ರನೂ ಕೂಡ ಇವತ್ತು ಪಠನೆ ಮಾಡಲೇಬೇಕು. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ಇರಬೇಕು ಅಂದ್ರೆ ನಮಗೆ ಲಕ್ಷ್ಮೀ ದೇವಿ ಪೂಜೆ ನಾವೆಲ್ಲ ಏನ್ ಮಾಡ್ತೀವಿ ಅದರಷ್ಟೇ ಮುಖ್ಯ ನಾವು ದುರ್ಗಾದೇವಿಯನ್ನು ಕೂಡ ಆರಾಧನೆ ಮಾಡಬೇಕು. ಹಾಗಾಗಿ ಚಾಮುಂಡೇಶ್ವರಿ ತಾಯಿ ಅಂದ್ರೆ ನವದುರ್ಗೆಯರಲ್ಲಿ ಒಬ್ರು ಅಂತಾನೆ ಹೇಳ್ಬೋದು. ಮಹಿಷಾಸುರ ಮರ್ದಿನಿ ಅಂತ ಕೂಡ ನಾವು ಕರಿತೀವಿ. ಹಾಗೆ ಪಾರ್ವತಿ ದೇವಿಯ ಇನ್ನೊಂದು ಅವತಾರ ಚಾಮುಂಡೇಶ್ವರಿ ತಾಯಿ ಅಂತಾನೆ ಹೇಳ್ಬೋದು. ದುರ್ಗಾದೇವಿ ಸ್ವರೂಪವಾದ ಚಾಮುಂಡೇಶ್ವರಿ ತಾಯಿಯ ಜನ್ಮದಿನದ ಆಚರಣೆಯನ್ನ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಆಚರಣೆ ಮಾಡೋದು. ಕೆಲವರು ವಿಗ್ರಹಗಳು, ಫೋಟೋಗಳೆಲ್ಲ ಇಟ್ಕೊಂಡಿರ್ತೀರ, ಕೆಲವರು ಏನು ಇಟ್ಕೊಂಡಿರೋದಿಲ್ಲ. ಯಾಕಂದ್ರೆ ಶಕ್ತಿ ದೇವತೆಯ ಒಂದು ರೌದ್ರ ರೂಪವನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಾರ್ದು ಅಂತಾರೆ. ಕೆಲವ್ರಿಗೆ ಆಗಿ ಬಂದಿರುತ್ತೆ, ಕೆಲವ್ರಿಗೆ ಆಗಿ ಬರೋದಿಲ್ಲ. ಅದರಲ್ಲೂ ಕೈಯಲ್ಲಿ ಆಯುಧಗಳನ್ನ ಇಟ್ಕೊಂಡಿರೋ ದೇವರುಗಳನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಾರ್ದು. ಯಾವತ್ತಿಗೂ ಕೂಡ ಸೌಮ್ಯ ಸ್ವರೂಪವಾದ ನಗು ಮೊಗ ಇರುವಂತ ದೇವತೆಗಳನ್ನ ಮನೆಯಲ್ಲಿ ಹೆಚ್ಚಾಗಿ ಆರಾಧನೆ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ನಾನು ಆಗ್ಲೇ ಹೇಳ್ದಾಗೆ ಕೆಲವ್ರಿಗೆ ಆಗಿ ಬರುತ್ತೆ, ಕೆಲವ್ರಿಗೆ ಆಗಿ ಬರೋದಿಲ್ಲ. ಫೋಟೋ ವಿಗ್ರಹ ಇದ್ದವರು ಮಾತ್ರ ಪೂಜೆ ಮಾಡ್ಬೇಕು ಅಂತ ಏನೂ ಇಲ್ಲ. ನಮ್ಮ ಮನಸ್ಸಲ್ಲೇ ನಾವು ದೇವಿಯನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ನಾವು ಪೂಜೆ ಮಾಡಬಹುದು. ಈಗಂತೂ ಕಾಮಾಕ್ಷಿ ದೀಪ ಪ್ರತಿಯೊಬ್ಬರ ಮನೇಲೂ ಕೂಡ ಇದ್ದೇ ಇರುತ್ತೆ. ತ್ರಿಶಕ್ತಿಗಳಾದ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ದೇವಿ ಕಾಮಾಕ್ಷಿ ದೀಪದಲ್ಲಿ ನೆಲೆಸಿರ್ತಾರೆ. ಹಾಗಾಗಿ ಕಾಮಾಕ್ಷಿ ದೀಪನ ಕೂಡ ನಾವು ಈ ದಿನ ತುಪ್ಪವನ್ನ ಹಾಕಿ ಆ ದೀಪನ ಹಚ್ಚಿ ನಾವು ಅದರಲ್ಲಿ ದುರ್ಗಾ ದೇವಿಯನ್ನ ಸ್ಮರಣೆ ಮಾಡ್ತಾ ಪೂಜೆ ಮಾಡಬಹುದು. ತುಂಬಾನೇ ಸರಳವಾದಂಥ ವಿಧಾನ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ಒಂದು ಹಣದ ಹರಿವು ಹೆಚ್ಚಾಗ್ಬೇಕು ಅಂದ್ರೆ ನಾವ್ ಏನ್ ದುಡಿತೀವಿ ಆ ದುಡ್ಡನ್ನ ಉಳಿತಾಯ ಮಾಡ್ಬೇಕು ಅಂದ್ರೆ ನಾವು ದುರ್ಗಾದೇವಿಯನ್ನ ಪೂಜೆ ಮಾಡ್ಲೇಬೇಕು. ಹಾಗಾಗಿ ಚಾಮುಂಡೇಶ್ವರಿ ತಾಯಿಯ ಜನ್ಮದಿನವಾದ ಈ ದಿನ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಪೂಜೆ ಆಚರಣೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲದೆ ತುಂಬ ಮನೆಯಲ್ಲಿ ಜಗಳ ಕಿರಿಕಿರಿಗಳಾಗ್ತಾ ಇರತ್ತೆ ಅಂದ್ರೆ ಮನೆಯಲ್ಲಿ ಬೆಲ್ಲದ ದೀಪಾರಾಧನೆ ಮಾಡೋದು, ದುರ್ಗಾದೇವಿಗೆ ಮೊಸರನ್ನವನ್ನ ನೈವೇದ್ಯ ಮಾಡೋದು ತುಂಬಾ ಒಳ್ಳೇದು. ಮನೆಯಲ್ಲಿ ಆದಷ್ಟು ಪ್ರತಿಯೊಬ್ಬರ ಮನಸ್ಸು ಕೂಡ ಸಮಾಧಾನವಾಗಿ ಇರುತ್ತೆ ಅಂತ ಒಂದು ವಾತಾವರಣ ಮನೆಯಲ್ಲಿ ಆಗತ್ತೆ. ಹಾಗಾಗಿ ಈ ದಿನ ನಾವು ಚಾಮುಂಡೇಶ್ವರಿ ತಾಯಿ ಪೂಜೆಯನ್ನ ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಮಾಡೋದು ಬನ್ನಿ ತಿಳ್ಕೊಳ್ಳೋಣ. ಈಗಾಗ್ಲೇ ಸಾಕಷ್ಟು ಜನ ಪೂಜೆನ ಮಾಡ್ಬಿಟ್ಟಿರ್ತೀರ. ನಾನು ಕೂಡ ಈ ವಿಡಿಯೋನ ಎರಡು ಮೂರು ದಿನ ಮೊದಲೇ ನಿಮ್ಗೆ ಹಾಕ್ಬೇಕಾಗಿತ್ತು. ಮನೆಯಲ್ಲಿ ಕೆಲವೊಂದಷ್ಟು ವಿಶೇಷ ಕಾರ್ಯಗಳಿದ್ದಿದ್ರಿಂದ, ದೇವಸ್ಥಾನಗಳಿಗೆ ಹೋಗಿದ್ರಿಂದ ಎರಡು ದಿನದಿಂದ ನನಗೆ ವಿಡಿಯೋ ಹಾಕೋದಕ್ಕೆ ಆಗಿರ್ಲಿಲ್ಲ. ನಾವ್ ಎಲ್ಲಿ ಹೋಗಿದ್ವಿ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಏನ್ ವಿಶೇಷ ಇತ್ತು ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚ್ಕೋತೀನಿ. ಈ ವಿಡಿಯೋ ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ಬನ್ನಿ ಈಗ ಪೂಜಾ ವಿಧಾನವನ್ನ ತಿಳ್ಕೊಳ್ಳೋಣ.
ಆಷಾಢ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ ದಿನ ಚಾಮುಂಡೇಶ್ವರಿ ತಾಯಿಯ ಜನ್ಮದಿನ. ಅದು ಈ ವರ್ಷದ ಜುಲೈ ಇಪ್ಪತ್ತೇಳನೇ ತಾರೀಕು ಶನಿವಾರ ಆಚರಣೆ ಮಾಡಲಾಗ್ತಾ ಇದೆ. ಚಾಮುಂಡೇಶ್ವರಿ ಬೆಟ್ಟದಲ್ಲಂತೂ ವಿಶೇಷ ಪೂಜೆ ಅಂತಾನೆ ಹೇಳ್ಬೋದು. ಮೈಸೂರಿನವ್ರಿಗೆ ಇದು ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಇವತ್ತಿನಿಂದ ಅಮ್ಮನವರ ಉತ್ಸವ ಆಗಿರಬಹುದು, ಪ್ರತಿದಿನದ ಪೂಜೆಗಳು ಎಲ್ಲ ಕೂಡ ನಡೀತಾ ಇರುತ್ತೆ. ಪ್ರತಿದಿನ ಕೂಡ ಒಂದೊಂದು ಅವತಾರದಲ್ಲಿ ದೇವಿಯನ್ನ ನೋಡಬಹುದು. ರಾಜ್ಯದ ಎಲ್ಲಾ ಕಡೆಯಿಂದನೂ ಕೂಡ ಸಾಕಷ್ಟು ಜನ, ಲಕ್ಷಾಂತರ ಜನ ಬರ್ತಾ ಇರ್ತಾರೆ ಈ ದೇವಿಯನ್ನ ದರ್ಶನ ಮಾಡೋದ್ ಸಲುವಾಗಿ. ಹಾಗಾಗಿ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಬೇಕು ಅಂತಂದ್ರೆ, ಈ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ವಿಗ್ರಹ ಇದ್ರೆ ನೀವು ಅಭಿಷೇಕವನ್ನ ಮಾಡ್ಕೋಬಹುದು, ಪಂಚಾಮೃತ ಅಭಿಷೇಕ. ಇಲ್ಲ ಬರೀ ಫೋಟೋ ಮಾತ್ರ ಇಟ್ಕೊಂಡಿದೀವಿ ಅಂದ್ರೆ ನೀವು ಫೋಟೋನು ಕೂಡ ಚೆನ್ನಾಗಿ ಒರೆಸಿ ಗಂಧ, ಅರಿಶಿಣ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗೆಜ್ಜೆ ವಸ್ತ್ರ ಹೂಗಳನ್ನ ಏರಿಸ್ಬೇಕು. ಕೆಂಪು ಹೂಗಳನ್ನ ಆದಷ್ಟು ಪೂಜೆಗೆ ಬಳಸೋದು ತುಂಬಾನೇ ಒಳ್ಳೇದು. ಅಷ್ಟದಳ ಪದ್ಮವನ್ನ ಬರೆದು ಅಲ್ಲೊಂದು ಪೀಠನ ಇಟ್ಟು ಅದ್ರ ಮೇಲೆ ಚಾಮುಂಡೇಶ್ವರಿ ತಾಯಿಯ ಫೋಟೋ ಅಥವಾ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ಫೋಟೋ ಇಲ್ಲ ಅಂತ ಅನ್ನೋರು ಕಾಮಾಕ್ಷಿ ದೀಪಕ್ಕೇನೆ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಅಲಂಕಾರ ಮಾಡಿ ಮಲ್ಲಿಗೆ ಹೂವು, ಕೆಂಪು ಹೂಗಳನ್ನ ಇಟ್ಟು ಅಲಂಕಾರ ಮಾಡಿ ಒಂದು ಪೀಠದ ಮೇಲೆ ಕಾಮಾಕ್ಷಿ ದೀಪನ ಇಟ್ಟು ತುಪ್ಪವನ್ನ ಹಾಕಿ ಎರಡು ಬತ್ತಿಗಳನ್ನ ಹಾಕಿ ದೀಪ ಹಚ್ಚಬೇಕು. ಆ ಕಾಮಾಕ್ಷಿ ದೀಪದ ಮುಂದೆ ಕೂಡ ಎರಡು ತುಪ್ಪ ದೀಪಗಳನ್ನ ಹಚ್ಚಬೇಕು. ಯಾಕಂದ್ರೆ ನಾವೀಗ ಕಾಮಾಕ್ಷಿ ದೀಪವನ್ನ ದುರ್ಗಾದೇವಿ, ಚಾಮುಂಡೇಶ್ವರಿ ತಾಯಿ ಸ್ವರೂಪ ಅಂತ ಹೇಳಿ ದೀಪ ಹಚ್ಚಿರ್ತೀವಿ. ಹಾಗಾಗಿ ಆ ಕಾಮಾಕ್ಷಿ ದೀಪದ ಮುಂದೆ ಕೂಡ ಎರಡು ಚಿಕ್ಕ ಚಿಕ್ಕ ತುಪ್ಪದ ದೀಪಗಳನ್ನ ಹಚ್ಚಬೇಕು. ಅಥವಾ ಎರಡು ಮಣ್ಣಿನ ದೀಪಕ್ಕೇನೆ ತುಪ್ಪನ ಹಾಕಿ ಕಾಮಾಕ್ಷಿ ದೀಪದ ಮುಂದೆ ಹಚ್ಚಿ ಆ ದೀಪದ ಮುಂದೆ ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತೆ ದಾಳಿಂಬೆ ಹಣ್ಣು ಸಿಕ್ಕಿದ್ರೆ ಈ ದಿನ ನೀವು ನೈವೇದ್ಯಕ್ಕೆ ಇಡಬಹುದು. ಅದ್ರ ಜೊತೆಗೆ ಮೊಸರನ್ನ, ದಾಳಿಂಬೆಯನ್ನ ಹಾಕಿ ಮೊಸರನ್ನ ಮಾಡಿ ಅದನ್ನು ಕೂಡ ದೇವಿಗೆ ನೈವೇದ್ಯವನ್ನ ಮಾಡಬಹುದು. ಈ ರೀತಿ ಕಾಮಾಕ್ಷಿ ದೀಪ ಅಥವಾ ಚಾಮುಂಡೇಶ್ವರಿ ತಾಯಿಯ ವಿಗ್ರಹ ಫೋಟೋವನ್ನ ಅಲಂಕಾರ ಮಾಡಿ ಪ್ರತಿಷ್ಠಾಪನೆ ಮಾಡಿ ಅದರ ಮುಂದೆಗಡೆ ಗಣಪತಿಯನ್ನು ಕೂಡ ಇಡಬೇಕು. ತುಂಬಾ ಜನ ಕಾಮಾಕ್ಷಿ ದೀಪನೂ ಇಲ್ಲ ಅನ್ನೋರು ಅರಿಶಿಣದಿಂದ ಪುಟ್ಟ ಗೌರಿ ರೀತಿ ಮಾಡ್ಕೊಂಡು ಅದನ್ನೇ ಇಟ್ಟು ಪೂಜೆ ಮಾಡ್ತಾರೆ. ಅಥವಾ ಇದೇನು ಇಲ್ಲ ಅಂದ್ರೆ ನಿಮ್ಮ ಮನಸ್ಸಿನಲ್ಲೇನೆ ತಾಯಿಯನ್ನ ನೀವು ನೆನೆಸ್ಕೊಂಡು ಪ್ರತಿದಿನ ನೀವು ಯಾವ ರೀತಿ ಪೂಜಾ ಸಿದ್ಧತೆ ಮಾಡ್ಕೊಳ್ತೀರೋ ಅದೇ ರೀತಿನೇ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ದುರ್ಗಾದೇವಿ ಅಷ್ಟೋತ್ತರ ಮಾಡ್ಕೊಳ್ಳೋದ್ರಿಂದ ಅಥವಾ ಮಹಿಷಾಸುರ ಮರ್ದಿನಿಯ ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಕೂಡ ನಮಗೆ ಈ ದಿನ ಚಾಮುಂಡೇಶ್ವರಿ ತಾಯಿಯ ಒಂದು ಪೂಜೆ ಆರಾಧನೆ ಮಾಡಿದಂಥ ಫಲ ಖಂಡಿತವಾಗ್ಲೂ ಸಿಗತ್ತೆ. ಹಾಗಾಗಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ, ನಮ್ಮ ಹತ್ರ ಕಾಮಾಕ್ಷಿ ದೀಪನೂ ಇಲ್ಲ ಅಂತ ಹೇಗ್ ಪೂಜೆ ಮಾಡೋದು ಅಂತ ಅನ್ಕೋಬೇಡಿ. ಮನಸ್ಸಿನಲ್ಲೇ ದೇವಿಯನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ಪೂಜಾ ಸಿದ್ಧತೆ ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಮೊದಲು ಗಣಪತಿ ಸ್ತೋತ್ರನ ಹೇಳ್ಕೋಬೇಕು. ಗಣಪತಿಯನ್ನ ಪ್ರಾರ್ಥನೆ ಮಾಡ್ತಾ ಆ ನಂತರ ದುರ್ಗಾದೇವಿಯ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ಆ ನಂತರ ಓಂ ನಮಃ ಶಿವಾಯ ಅಂತ ಕೂಡ ಹನ್ನೊಂದು ಸಲ ಹೇಳ್ಕೋಬೇಕು. ಅಥವಾ ಈ ಒಂದು ಚಿಕ್ಕ ಮಂತ್ರನಾದ್ರೂ ಹೇಳಲೇಬೇಕು. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದನ್ನ ಹನ್ನೊಂದು ಸಲ ಹೇಳ್ಕೋಬೇಕು. ನಾನು ಆಗ್ಲೇ ಹೇಳ್ದಾಗೆ ಪಾರ್ವತಿ ದೇವಿಯ ಸ್ವರೂಪವಾದ ಚಾಮುಂಡೇಶ್ವರಿ ತಾಯಿ ನವದುರ್ಗೆಯರ ಒಂದು ಅವತಾರ ಚಾಮುಂಡೇಶ್ವರಿ ತಾಯಿ. ಹಾಗಾಗಿ ನಾ ದುರ್ಗಾದೇವಿಯ ಅಷ್ಟೋತ್ತರ ನಾವು ಹೇಳ್ಕೊಂಡ್ಮೇಲೆ ನಾವು ಆ, ಶಿವನ ಈ ಮಂತ್ರಗಳನ್ನ ಕೂಡ ಹೇಳ್ಕೋಬೇಕು. ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಹೇಳ್ಕೊಂಡ್ರು ಪರವಾಗಿಲ್ಲ. ಕೆಲವ್ರಿಗೆ ಉಚ್ಚಾರಣೆ ಮಾಡೋದಕ್ಕೆ ಬರಲ್ಲ ಅಂತ ಹೇಳ್ತೀರಾ, ಹಾಗಾಗಿ ಅಂಥವ್ರು ಓಂ ನಮಃ ಶಿವಾಯ ಅಂತ ಕೂಡ ಹನ್ನೊಂದು ಸಲ ಶಿವ ಪಂಚಾಕ್ಷರಿ ಮಂತ್ರನ ಹೇಳ್ಕೊಂಡ್ರೆ ಸಾಕಾಗತ್ತೆ. ಅದಾದ ನಂತರ ತಪ್ಪದೆ ಮಹಿಷಾಸುರ ಮರ್ದಿನಿ ಸ್ತೋತ್ರನ ಹೇಳ್ಕೋಬೇಕು. ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕೋದಿಕ್ಕಾಗಲ್ಲ, ಯಾಕಂದ್ರೆ ತುಂಬಾ ದೊಡ್ಡದಿದೆ. ಅದ್ರಲ್ಲೂ ಕೂಡ ಇಷ್ಟೇ ವರ್ಡ್ಸ್ ಅನ್ನ ಟೈಪ್ ಮಾಡ್ಬೇಕು ಅಂತ ಲಿಮಿಟ್ಸ್ ಇರುತ್ತೆ, ಅದಕ್ಕಿಂತ ಹೆಚ್ಚಾಗಿ ಟೈಪ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮ್ಗೆ ಬುಕ್ಕು ಕೂಡ ಸಿಗುತ್ತೆ, ಅಥವಾ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರು ಕೂಡ ಆ ಒಂದು ಹಾಡು ಸಿಕ್ಕೇ ಸಿಗುತ್ತೆ. ಅಂದ್ರೆ ಆ ಸ್ತೋತ್ರ ರೂಪದಲ್ಲಿರುವಂತಹ ಹಾಡು ಸಿಗುತ್ತೆ. ನೀವು ಅದನ್ನು ಕೂಡ ಪ್ಲೇ ಮಾಡಿ ಕೇಳಬಹುದು. ಪಠನೆ ಮಾಡೋದಕ್ಕೆ ಬರುವಂಥವ್ರು ಬುಕ್ಗಳು ಸಿಗುತ್ತೆ. ಆ, ನೀವು ಅದನ್ನ ನೋಡ್ಕೊಂಡು ನೀವೇ ಸ್ವತಃ ಹೇಳೋದು ಇನ್ನೂ ಕೂಡ ಒಳ್ಳೇದು. ನಿಮ್ಮಲ್ಲಿ ಮತ್ತು ಮನೆಯಲ್ಲಿ ಒಳ್ಳೆ ಪಾಸಿಟಿವಿಟಿ ಹೆಚ್ಚಾಗತ್ತೆ. ಹಾಗಾಗಿ ಮಹಿಷಾಸುರ ಮರ್ದಿನಿ ಸ್ತೋತ್ರನ ಈ ದಿನ ತಪ್ಪದೆ ಸಂಜೆ ಪಠನೆ ಮಾಡಿ. ಅದು ಎಷ್ಟು ಗಂಟೆಗೆ ಅಂದ್ರೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದ ನಂತರ ಮನೆಯಲ್ಲಿ ಎರಡು ಬೆಲ್ಲದ ದೀಪಗಳನ್ನ ಹಚ್ಚಬೇಕು. ಬೆಲ್ಲದ ದೀಪಕ್ಕೆ ತುಪ್ಪವನ್ನ ಹಾಕಿ ಎರಡು ಬತ್ತಿಗಳನ್ನ ಹಾಕಿ ದೀಪ ಹಚ್ಚಬೇಕು. ಆ ದೀಪದಿಂದ ದೇವಿಗೆ ಆರತಿಯನ್ನ ಮಾಡಿ ನಂತರ ಮಹಿಷಾಸುರ ಮರ್ದಿನಿ ಸ್ತೋತ್ರನ ಪಠನೆ ಮಾಡಬೇಕು. ಈ ರೀತಿ ಈ ದಿನ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನ ಮಾಡ್ಕೋಬೇಕು. ಈಗಾಗ್ಲೇ ಬೆಳಗ್ಗೆ ನಾವು ಪೂಜೆ ಮಾಡ್ಬಿಟ್ಟಿದ್ದೀವಿ ಅಂತ ಅನ್ನೋರು ಕೂಡ ಸಂಜೆಗೆ ಐದು ಗಂಟೆ ಮೂವತ್ತು ನಿಮಿಷದ ನಂತರ ಹೊಸ್ಲತ್ರ ಮಣ್ಣಿನ ದೀಪಗಳನ್ನ ಹಚ್ಚಿ, ತುಳಸಿ ಗಿಡದ ಮುಂದೆನೂ ಕೂಡ ದೀಪನ ಹಚ್ಚಿ, ನೀವು ಮನೆಯಲ್ಲಿ ದೇವರ ಮನೆಯಲ್ಲಿ ಎರಡು ಬೆಲ್ಲದ ದೀಪಗಳನ್ನ ಹಚ್ಚಿ ಆ ನಂತರ ದುರ್ಗಾ ಅಷ್ಟೋತ್ತರವನ್ನ ನೀವು ಬೆಳಗ್ಗೆ ಮಾಡ್ಕೊಂಡಿದ್ರೆ ಮತ್ತೆ ಹೇಳೋ ಹಾಗೇನಿಲ್ಲ. ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನ ಮಾತ್ರ ಹೇಳ್ಕೊಂಡ್ರೆ ಸಾಕು. ದುಷ್ಟರನ್ನ ಸಂಹಾರ ಮಾಡಿ ತನ್ನ ಮಕ್ಕಳನ್ನ ಸುರಕ್ಷಿತವಾಗಿ ಇಡೋದಕ್ಕೆ, ಅವ್ರಿಗೆ ಒಂದು ಒಳ್ಳೇದು ಮಾಡುವಂತ ಸಲುವಾಗಿ ಈ ತಾಯಿ ನಾನಾ ಅವತಾರಗಳನ್ನ ತಾಳಿದ್ದಾರೆ. ಅದೇ ರೀತಿ ಮನೆಯಲ್ಲಿ ಈ ದಿನ ನಾವು ಈ ರೀತಿಯಾಗಿ ಈ ದೇವಿಯನ್ನ ಆಚರಣೆ ಮಾಡೋದ್ರಿಂದ, ಬೆಲ್ಲದ ದೀಪ ಹಚ್ಚೋದ್ರಿಂದ, ದಾಳಿಂಬೆ ಅಥವಾ ಮೊಸರನ್ನವನ್ನ ನೈವೇದ್ಯ ಮಾಡೋದ್ರಿಂದ, ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಮನೆಯಲ್ಲಿರುವಂತ ದುಷ್ಟತನ, ಕೆಟ್ಟ ನೆಗೆಟಿವಿಟಿ ಅಂತ ಏನಿದೆ ಅದನ್ನ ಸಂಹಾರ ಮಾಡಿ ಎಲ್ಲರ ಮನೆಯಲ್ಲೂ ಕೂಡ ಮನಸ್ಸಿನಲ್ಲೂ ಕೂಡ ಶಾಂತಿ ಸಮೃದ್ಧಿ ಅನ್ನೋದು ಹೆಚ್ಚಾಗತ್ತೆ. ಹಾಗಾಗಿ ತಪ್ಪದೆ ಈ ರೀತಿ ಈ ದಿನ ನೀವು ಪೂಜೆನ ಮಾಡ್ಕೊಳ್ಳಿ. ಮನೆಯಲ್ಲಿ ದೀಪಾರಾಧನೆ ಮಾಡೋದಿಕ್ಕಾಗಲ್ಲ ಅನ್ನೋರು ದೇವಸ್ಥಾನದಲ್ಲೂ ಕೂಡ ಹಚ್ಚಬಹುದು. ಆದ್ರೆ ತುಂಬಾ ರಶ್ ಇರುತ್ತೆ, ಎಲ್ಲಾ ಕಡೆ ಅನ್ನದಾನಗಳು ಕೂಡ ನಡೀತಾ ಇರುತ್ತೆ. ಹಾಗಾಗಿ ದೇವಸ್ಥಾನದಲ್ಲಿ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಮನೆಯಲ್ಲೇ ಹಚ್ಚೋದು ಕೂಡ ತುಂಬಾನೇ ಒಳ್ಳೇದು. ತಪ್ಪದೇ ಈ ದಿನ ಸಂಜೆ ದೀಪಾರಾಧನೆಯನ್ನ ಮಾಡಿ ಸ್ತೋತ್ರನ ಹೇಳ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?